ಮೂಡ ಹಗರಣ ಕೇವಲ ಮೈಸೂರು ಜಿಲ್ಲೆಗೆ ಸೀಮಿತವಾದಂಥ ಒಂದು ಪ್ರಕರಣ ಆಗಿತ್ತು ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹದಿನಾಲ್ಕು ಅಥವಾ ಹದಿನಾರು ಸೈಟನ್ನು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಅನ್ನೋದು ದೊಡ್ಡ ವಿಷಯವಾಗಿತ್ತು ಆದರೆ ಅದಕ್ಕಿಂತ ದೊಡ್ಡ ಹಗರಣ ಏನಿದೆ ಅಂದರೆ ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂಥದ್ದು ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿಯನ್ನು ಅಕ್ರಮವಾಗಿ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆಯನ್ನು ಮಾಡಿ ನಮ್ಮ ನ ಎಸ್ ಟಿ ಜನಾಂಗಕ್ಕೆ ಸೇರಬೇಕಾಗಿದ್ದಂಥ ದುಡ್ಡನ್ನು ಕಬಳಿಸಿದ್ದಾರೆ ಅದರಲ್ಲಿ ಹಾಗೆ ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರವಾಗಿ ಸಮಾಜ ಕಲ್ಯಾಣ ಇಲಾಖೆ ಮುಖಾಂತರವಾಗಿ ಇಪ್ಪತ್ತು ಸಾವಿರ ಕೋಟಿಗಿಂತಲೂ ಹೆಚ್ಚನ್ನು ಪೋಲ್ ಮಾಡಿದ್ದಾರೆ ದುಡ್ಡನ್ನು ಇದು ಬಹಳ ದೊಡ್ಡ ಸ್ಕ್ಯಾಮ್ ಇದು ಬಿಗ್ಗರ್ ಸ್ಕ್ಯಾಮ್ ಇದು ಹಾಗೆ ಇದು ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಇರುವಂತಹ ಎಸ್ ಸಿ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಆಗಿರುವಂಥ ಅನ್ಯಾಯದ ಪ್ರಶ್ನೆ ಇದು ಹಾಗಾಗಿ ಈ ಒಂದು ವಿಚಾರಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕಾದಂಥ ಅನಿವಾರ್ಯತೆ ನಮಗಿದೆ ಅದರಲ್ಲೂ ಹಿಂದುಳಿದ ಜಾತಿ ಜನಾಂಗಗಳಿಗೆ ಸೇರಬೇಕಾಗಿರುವಂಥ ಹಣವನ್ನು ಈ ರೀತಿ ಪೋಲ್ ಮಾಡಿರುವಂಥದ್ದು ಹಾಗೂ ಆನ್ ದಿ ಫ್ಲೋರ್ ಆಫ್ ದಿ ಹೌಸ್ ಅಂದರೆ ವಿಧಾನಸಭೆಯಲ್ಲೇ ಸಿದ್ದರಾಮಯ್ಯನವರೇ ಸ್ವತಃ ಒಪ್ಕೊಂಡಿದ್ದಾರೆ ಇದರಲ್ಲಿ ಏ ನೂರ ಎಂಬತ್ತೇಳು ಕೋಟಿ ಅಲ್ಲರಿ ಎಂಬತ್ತೆರಡು ಕೋಟಿ ಅಂತಂದಿದ್ದಾರೆ ಆದರೆ ಹಣದ ಪ್ರಮಾಣ ಅವರು ಕಮ್ಮಿ ಮಾಡಿ ಹೇಳಿರ್ಬೋದು ಆದರೆ ಮೂಡಾದ ವಿಚಾರದಲ್ಲಿ ಅವರು ಯಾವತ್ತೂ ಕೂಡ ಕಾನೂನು ಬಾಹಿರವಾಗಿ ನಾನು ನಡ್ಕೊಂಡಿದ್ದೀನಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರೋದ್ರ ಬಗ್ಗೆ ಸ್ವತಃ ಅವರೇ ಹೌಸಲ್ ಒಪ್ಕೊಂಡಿದ್ದಾರೆ ಅವರು ಫೈನಾನ್ಸ್ ಮಿನಿಸ್ಟ್ರು ಕೂಡ ಹೌದು ಮೂಡಾ ಪ್ರಕರಣಕ್ಕಿಂತ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂಥ ಪ್ರಕರಣ ಗಂಭೀರವಾದಂತಹ ಒಂದು ಹಗರಣವಾಗಿದೆ ಅದು ಅದನ್ನು ನಾವು ಕೈಗೆತ್ತಿಕೊಂಡು ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹೇಳಿ ಪಕ್ಷದಲ್ಲಿರುವಂಥ ಕೆಲವು ಹಿರಿಯರು ಯೋಚನೆಯನ್ನು ಮಾಡಿದ್ದಿದೆ ಹಾಗಾಗಿ ಬೆಳಗಾವಿಗೆ ನನ್ನನ್ನು ಕೂಡ ಬರಲಿ ಕೇಳಿದರು ಇವತ್ತು ಕರ್ನಾಟಕದಲ್ಲಿ ಎಲ್ಲ ಜಾತಿ ಜನಾಂಗಗಳನ್ನು ಹೋಲಿಸಿದರೆ ಎಲ್ಲ ಜಾತಿ ಜನಾಂಗಗಳಲ್ಲಿರುವಂಥ ಅಭಿಮಾನಿಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡ್ರೆ ಬಿ ಜೆ ಪಿಯಲ್ಲಿ ಅತ್ಯಂತ ಜನಪ್ರಿಯ ನೇತಾರ ಅಂತಂದರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ ಅವರು ಕರೆದ್ರು ರಮೇಶ್ ಅವರು ಹೇಳಿದರು ಹಾಗೆ ಸಿದ್ದೇಶ್ವರ ಅವರು ಬರ್ತಾಯಿದ್ರು ಕುಮಾರ್ ಬಂಗಾರಪ್ಪನವರು ಬರ್ತಾಯಿದ್ರು ಇದು ಹಿಂದುಳಿದ ಜಾತಿ ಜನಾಂಗಗಳಿಗೆ ಆಗಿರುವಂಥ ಅನ್ಯಾಯ ಇದ್ರ ಬಗ್ಗೆಯೂ ಪಾದಯಾತ್ರೆನ ನಾವು ಮಾಡಬೇಕು ಜನಕ್ಕೆ ಮನವರಿಕೆಯನ್ನು ಮಾಡಿಕೊಡಬೇಕು ಮತ್ತು ಸರ್ಕಾರವನ್ನು ಫಿಕ್ಸ್ ಮಾಡಲಿಕ್ಕೆ ನಮ್ಮ ಹತ್ರ ಎಲ್ಲ ಸಾಕ್ಷ್ಯಾಧಾರಗಳಿದೆ ನೀವು ಬೆಂಗಳೂರು ಮೈಸೂರು ನಡುವೆ ನಡೆದಂತಹ ಏನು ಈ ಮೂಡಕ್ಕೆ ಸಂಬಂಧಪಟ್ಟಂತಹ ಮೈಸೂರು ಚಲೋ ಅದರಲ್ಲಿ ಭಾಗಿಯಾಗಿದ್ದರಲ್ಲ ನಿಮ್ಮ ಬಂದು ನಿಮ್ಮ ಅನುಭವನ ಹಂಚ್ಕೊಳ್ಳಿ ನಾವು ಯಾವ ರೀತಿ ಮಾಡ್ಬೋದು ಯಾವ ರೀತಿ ರೂಪುರೇಷೆಯನ್ನು ನಾವು ತಯಾರು ಮಾಡ್ಬೋದು ಅಂತೇಳಿ ನನ್ನನ್ನು ಕೇಳಿದರು ಹೋಗಿ ನಾನು ಹೇಳಿದ್ದೀನಿ ಎಲ್ಲ ಬಿ ಜೆ ಪಿದವರು ಟಾಲ್ ಲೀಡರ್ಸ್ ಇದ್ದಾರೆ ಅವರು ಒಂದೊಂದು ಜಾತಿ ಜನಾಂಗಕ್ಕೆ ಸೇರಿದಂಥವ್ರು ಇದ್ದಾರೆ ಎಲ್ಲರನ್ನೂ ರೆಪ್ರೆಸೆಂಟ್ ಮಾಡುವಂಥವ್ರು ಅಲ್ಲಿ ಬಂದಿದ್ದರು ಹಾಗಾಗಿ ಅವರಿಗೆ ಹೋಗಿ ನಾನು ಮಾಹಿತಿನ ಕೊಟ್ಟು ಬಂದಿದ್ದೀನಿ ಹೊರತು ಇದು ಯಾವುದೇ ಭಿನ್ನಮತಿಯರ ಸಭೆನೋ ಅಲ್ಲ ಅತೃಪ್ತರ ಸಭೆನೋ ಅಲ್ಲ ಇದು ಬಿ ಜೆ ಪಿಯ ಬಲವರ್ಧನೆಗೋಸ್ಕರವಾಗಿ ಸಮಾನ ಮನಸ್ಕರ ಒಂದಷ್ಟು ಜನ ಸೇರಿಕೊಂಡಿದ್ದಾರೆ ಅವರ ಸಭೆನೇ ಹೊರತು ಇದನ್ನ ಯಾವ ಬಂಡಾಯದ ಸಭೆನೂ ಅಲ್ಲೇ ಈ ರೀತಿ ಬಿಂಬಿತವಾಗುವಂಥದ್ದು ಸಹಜ ಆದರೆ ಅಲ್ಲಿ ಏನು ನಡೀತು ಅನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಇವತ್ತು ಮೂಡ ಹಗರಣ ದೊಡ್ಡದು ಮೂಢ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರನ್ನೊಬ್ಬರನ್ನಷ್ಟೇ ಗುರಿಯಾಗಿಟ್ಕೊಂಡು ನಾವು ಇದನ್ನು ವಿಚಾರವನ್ನು ಮಾಡ್ಬೋದು ಹೊರತು ಅದು ಇದಕ್ಕಿಂತ ದೊಡ್ಡ ಪ್ರ ಹಗರಣ ಅದು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಎಷ್ಟು ಅನ್ಯಾಯ ಆಗಿದೆ ಈ ಗ್ಯಾರಂಟಿ ಸ್ಕೀಮ್ಗಳಿಂದ ಅವ್ರಿಗೆ ಸೇರಬೇಕಾದಂತಹ ದುಡ್ಡನ್ನು ಯಾವ ರೀತಿ ಡೈವರ್ಟ್ ಮಾಡಿದ್ದಾರೆ ಅನ್ನೋದು ಇದು ದೊಡ್ಡ ಬಿಗ ಬಿಗರ್ ಪ್ರಾಬ್ಲಮ್ ಅಲ್ವಾ ಅಥವಾ ಅದಕ್ಕಿಂತ ದೊಡ್ಡ ಹಗರಣ ಅಲ್ವಾ ಇದು ಹಾಗೆ ಸಿದ್ದರಾಮಯ್ಯನವರೇ ಸದನದಲ್ಲೇ ಒಪ್ಕೊಂಡಿದ್ದಾರೆ ಇದು ಹಣ ಪೋಲಾಗಿದೆ ಅಂತ ಹೇಳಿ ಇದಕ್ಕೆಲ್ಲ ಸಾಕ್ಷ್ಯಾಧಾರಗಳು ಸಿಕ್ಕಿದ್ದಾವೆ ಒಬ್ಬ ಮಂತ್ರಿನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ ಒಬ್ಬ ಶಾಸಕರಿದ್ದಾರೆ ಅದರೊಳಗಡೆ ಆಮೇಲೆ ಅಲ್ಲಿದು ಅಧಿಕಾರಿಗಳದ್ದು ಅಕೌಂಟೆಂಟೇ ಸೂಸೈಡ್ ನೋಟನ್ನು ಬರೆದ್ಬಿಟ್ಟು ಸತ್ತೋಗಿದ್ದಾರೆ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ ಎಸ್ ಐ ಟಿ ರಚನೆ ಆಗಿದೆ ಆದರೆ ಇಲ್ಲಿವರೆಗೂ ಕೂಡ ಆ ಒಂದು ಆತ್ಮಹತ್ಯೆ ಪ್ರಕರಣದಲ್ಲಿ ಈ ಒಂದು ಕೇಸನ್ನು ದಾಖಲಿಸಿಕೊಂಡು ತನಿಖೆನ ಆರಂಭಿಸಬೇಕಾದ್ರೆ ಅವರು ಸೂಸೈಡ್ ನೋಟಲ್ಲಿ ಬರೆದಿರುವಂಥ ಹೆಸರುಗಳ ಬಗ್ಗೆ ಅದನ್ನು ಪರಿಗಣನೆ ತೆಗೆದುಕೊಂಡಿಲ್ಲ ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವಂಥ ಹಗರಣ ಎಂದಿಲ್ಲ ಈ ಹಗರಣವನ್ನು ನಾವು ಸರಿಯಾಗಿ ತೆಗೆದುಕೊಂಡು ಹೋಗಿ ಅದನ್ನು ಕಾನೂನು ಮುಖಾಂತರವಾಗಿ ಹೋರಾಟವನ್ನು ಅಂದರೆ ಖಂಡಿತ ಸಿದ್ದರಾಮಯ್ಯವರ ಕುರ್ಚಿ ಅಲ್ಲಾಡುತ್ತೆ ಯಾಕೆಂದರೆ ಫೈನಾನ್ಸ್ ಮಿನಿಸ್ಟ್ರಾಗಿ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ಗೆ ಅವರೇ ತಲೆದಂಡವನ್ನು ತೆರಬೇಕಾಗುತ್ತೆ ಇದು ಬಹಳ ದೊಡ್ಡ ಪ್ರಕರಣ ಪ್ರಕರಣ ಅಂತೇಳಿ ನನ್ನ ಸೀಮಿತ ರಾಜಕೀಯ ಅನುಭವದಲ್ಲಿ ನಾನು ಹೇಳಲಿಕ್ಕೆ ವಹಿಸ್ತೀನಿ ನೋಡಿ ಇದು ಪೂರ್ವಭಾವಿಯಾಗಿ ಒಂದಷ್ಟು ವಿಚಾರಗಳು ನಡೆದಿದೆ ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವರು ಅತಿ ಹೆಚ್ಚು ಇರುವಂಥದ್ದಲ್ಲೂ ವಿಶೇಷವಾಗಿ ಎಸ್ ಟಿ ಜನಾಂಗದವರು ಇರೋ ಹೈದರಾಬಾದ್ ಕರ್ನಾಟಕ ಮುಂಬೈ ಕರ್ನಾಟಕದಲ್ಲಿದ್ದಾರೆ ಅಲ್ಲಿರುವಂಥ ಜಾರಕಿಹೊಳಿ ಅವರು ಅವ್ರ ಸಹೋದರರು ಇರ್ಬೋದು ಅಥವಾ ಅಲ್ಲಿ ಆ ಭಾಗದಲ್ಲಿರುವಂಥ ನಮ್ಮ ಟಾಲೆಸ್ಟ್ ಲೀಡ್ರ್ ಆಗಿರುವಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇರ್ಬೋದು ಇವರೆಲ್ಲ ನಮ್ಮನ್ನು ಕರೆದರು ಕರೆದು ಬಿಟ್ಟು ಇದ್ರ ಬಗ್ಗೆ ಮಾಹಿತಿನ ಕೊಡಿ ಅದನ್ನು ಯಾವ ರೀತಿ ಪಾದಯಾತ್ರೆಯನ್ನು ನಾವು ಕಂಡಕ್ಟ್ ಮಾಡ್ಬೋದು ಏನೇನೋ ಅದರೊಳಗಡೆ ಸೇ ನೀನು ಒಬ್ಬ ಪತ್ರಕರ್ತನಾಗಿದ್ದೆ ಇದ್ರ ಬಗ್ಗೆ ನನಗೂ ಒಂದು ಸ್ವಲ್ಪ ಮಾಹಿತಿನೂ ಕೊಡು ಅಂತ ಕೇಳಿದರು ಹೋಗಿದ್ದೀವಿ ಅಷ್ಟರೊಳಗಡೆ ಇದರೊಳಗಡೆ ಅದನ್ನು ನಾವು ಸೆಪ್ಟೆಂಬರ್ ಸೆವೆಂಟೀನ್ಗೆನೋ ಅವರು ಪ್ರಾರಂಭ ಮಾಡಬೇಕು ಅಂತ ಅವರು ಯೋಚನೆಯನ್ನು ಮಾಡಿದ್ದಾರೆ ಆ ಸಂದರ್ಭದಲ್ಲಿ ಎಲ್ಲರೂ ಕರೆಯೋಣ ಇದು ಬಿ ಜೆ ಪಿಯ ಒಂದು ಕಾರ್ಯಕ್ರಮ ಆಗಿರ್ತದೆ ಇಲ್ಲಿ ಯಾರ್ದೋ ಮೇಲಾಟದ ಕಾರ್ಯಕ್ರಮ ಆಗಿರೋಲ್ಲ ಇದು ಎಲ್ಲರನ್ನೂ ಇನ್ವಾಲ್ವ್ ಮಾಡಿಕೊಂಡೇ ಈ ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹೇಳಿ ಅವರು ಯೋಚನೆಯನ್ನು ಮಾಡಿದ್ದಾರೆ ಇದರಲ್ಲಿ ಪ್ರತಿಯೊಬ್ಬರಿಗೂ ಬಿ ಜೆ ಪಿಯ ಬ್ಯಾನರ್ ಬಂಟಿಂಗ್ ಕಟ್ಟುವ ಕಾರ್ಯಕರ್ತನಿಂದ ಅಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ಮುಕ್ತ ಆಹ್ವಾನ ಇದ್ದೇ ಇರುತ್ತದು ನಾನು ಅಂದ್ಕೊಂಡಿದ್ದೀನಿ ಖಂಡಿತ ಮುಕ್ತ ಆಹ್ವಾನ ಕೊಡ್ತಾರೆ ಯಾಕೆಂದರೆ ಇದರಲ್ಲಿ ಯಾರದೇ ಮೇಲಾಟ ನನ್ನ ನಾಯಕತ್ವವನ್ನು ಪ್ರದರ್ಶನ ಮಾಡುವಂತಹ ಅಲ್ಲ ಇದು ಇದು ನಾಯಕ ಜನಾಂಗಕ್ಕೂ ವಾಲ್ಮೀಕಿ ಜನಾಂಗಕ್ಕೆ ಆಗಿರುವಂತಹ ಅನ್ಯಾಯದ ವಿಚಾರದಲ್ಲಿ ಈ ಸರ್ಕಾರವನ್ನು ನಾವು ಹಣಿಲಿಕ್ಕೆ ಇರುವಂಥ ಒಂದು ಒಳ್ಳೆಯ ಅವಕಾಶ ಅದಕ್ಕೋಸ್ಕರ ಈ ಪಾದಯಾತ್ರೆ ಆಯೋಜನೆ ಇದೆ ಖಂಡಿತ ಹೈಕ ಹೈಕಮಾಂಡು ಪಕ್ಷದ ಬಲವರ್ಧನೆ ಬಗ್ಗೆ ಯೋಚನೆ ಮಾಡಬೇಕಲ್ವಾ ಹೈಕಮಾಂಡ್ ಹಮ್ಗೆ ಹೈಕಮಾಂಡನ್ನು ಬಿಟ್ಬಿಟ್ಟು ನಾವೇನೋ ಪಾದಯಾತ್ರೆ ಮಾಡ್ತೀವಿ ಅಂತ ಅವ್ರೇನಾರು ಹೇಳಿದಾರೆ ಇಲ್ಲ ಅಲ್ವಾ ಯಾರೂ ಹೇಳಿಲ್ಲ ಹೈಕಮಾಂಡ್ ಏನು ಆ ಮಾಹಿತಿ ಅವ್ರಿಗೆ ಮಾಹಿತಿ ಕೊಟ್ಟು ಮನವರಿಕೆಯನ್ನು ಮಾಡಿಕೊಟ್ಟು ಅವರ ಅನುಮತಿಯೊಂದಿಗೆ ಪಾದಯಾತ್ರೆಯನ್ನು ಕೈಗೊಳ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ಅರವಿಂದ್ ದಿಂಬಾವಳಿಯವರು ಹೇಳಿದ್ದಾರೆ ಹಾಗಾಗಿ ಹೈಕಮಾಂಡ್ ಮೈ ಹೈಕಮಾಂಡನ್ನು ದೂರ ಇಟ್ಟುಬಿಟ್ಟು ಇದು ನಡೆಸುವಂಥ ಪಾದಯಾತ್ರೆ ಅಲ್ಲ ಹೈಕಮಾಂಡ್ ಒಪ್ಪಿಗೆಯೊಂದಿಗೆ ಇದು ನಡಿಬೇಕು ಆಮೇಲೆ ರಾಜ್ಯ ಬಿ ಜೆ ಪಿನವರು ಕೂಡ ಎಲ್ಲರೂ ಕೂಡ ನಾವೆಲ್ಲರೂ ಒಟ್ಟಿಗೆ ಇರುವಂಥರು ಬಿ ಜೆ ಪಿ ಒಬ್ಬ ಕಾರ್ಯಕರ್ತನಿಂದ ಅಧ್ಯಕ್ಷರವ್ರಿಗೂ ಎಲ್ಲರೂ ಕೈ ಜೋಡಿಸಿ ಇದು ಈ ಒಂದು ಯಾತ್ರೆಯನ್ನು ಮಾಡಬೇಕಾಗುತ್ತೆ ಸರ್ ಇದೊಂದು ಹಗರಣವೇ ಅಲ್ಲ ಎಲ್ಲ ದುಡ್ಡು ರಿಕವರಿ ಆಗುತ್ತೆ ಯಾರೋ ಕತ್ಕೊಂಡು ಹೋಗಿರ್ತಾನೆ ಅವನದ ದುಡ್ಡು ಕಿತ್ಕೊಂಬಂದ್ಕೊಡ್ಲಿ ಅವನಿಗೆ ಸಭೆ ಹಂಗೆ ಗೊತ್ತಿಲ್ಲ ನನಗೆ ನಾ ನೋಡಿ ಅದೆಲ್ಲ ಹಿರಿಯ ನಾಯಕರಿದ್ದಾರೆ ಅವರು ತೀರ್ಮಾನವನ್ನು ಮಾಡ್ತಾರೆ ನನಗೆ ಮಾಹಿತಿ ಕೊಡ್ಲಿಕ್ಕೆ ಎಂತ ಕರೆದಿದ್ರು ನನ್ನ ಅನುಭವ ಹಂಚ್ಕೊಳ್ಲಿಕ್ಕೆ ಹೇಳಿದ್ರು ನಾನು ಅಷ್ಟೇ ಮಾಹಿತಿಯನ್ನು ಕೊಟ್ಟು ಬಂದಿದ್ದೀನಿ ನಾನು ಬಿ ಜೆ ಪಿ ಒಬ್ಬ ಕಾರ್ಯಕರ್ತನಾಗಿ ನಾನು ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಈಗ ಮೈಸೂರು ಚಲೋ ನಾನು ನಾನಿರಲಿಲ್ವಾ ಚಲೋ ಕಡೆ ಪಕ್ಷದಲ್ಲಿ ಇದೆ ಅಂತ ಮೀಡಿಯಾ ನೋಡಿದವರಿಗೆ ಪತ್ರಿಕೆ ಓದಿದವರಿಗೆ ಲೈವ್ ಪ್ರೋಗ್ರಾಮ್ ನೋಡಿದವರಿಗೆ ಎಲ್ಲರೂ ಏನೇನು ನೋಡಬೇಕು ಅವ್ರಿಗೆ ಏನೇನು ಕಂಡಿರ್ತದೆ ಅವರ ವಿವೇಚನೆಗೆ ತಕ್ಕ ಹಾಗೆ ಅವರು ವಿಶ್ಲೇಷಣೆಯನ್ನು ಮಾಡ್ಕೊಳ್ತಾರೆ ನಾನು ಅದ್ರ ಬಗ್ಗೆ ಹೆಚ್ಚನ್ನು ಹೇಳಲಿಕ್ಕೆ ಹೋಗಲ್ಲ ನಾನು ಮೈಸೂರಿನ ಮೈಸೂರಿನ ಒಬ್ಬ ನಾಗರಿಕನಾಗಿ ಮೂಡಾದಲ್ಲಿ ಐದಾರು ಸಾವಿರ ಸೈಟ್ಗಳನ್ನು ಅಕ್ರಮವಾಗಿ ಪಡ್ಕೊಂಡಿರೋ ವಿಚಾರದಲ್ಲಿ ನಾವು ಒಂದು ಧ್ವನಿ ಎತ್ತಬೇಕು ಅಂತೇಳಿ ಈ ಪಾದಯಾತ್ರೆಯನ್ನು ಕೈಗೊಂಡಾಗ ಹೋಗಿದ್ದೀನಿ ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರಕ್ಕೆ ಬಂದಾಗ ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನು ಪ್ರಾರಂಭ ಮಾಡಿದ್ದು ಬಿ ಜೆ ಪಿ ಮತ್ತು ಕುಮಾರಸ್ವಾಮಿಯವರ ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ವಾಲ್ಮೀಕಿ ಜಯಂತಿಯನ್ನು ಆರಂಭ ಮಾಡಿದ್ದೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಯತ್ ಯಥೇಚ್ಛವಾಗಿ ಅನುದಾನವನ್ನು ಕೊಟ್ಟಿರುವಂಥವ್ರು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ನಾವು ಯಾವಾಗಲೂ ಕೂಡ ಎಸ್ ಸಿ ಎಸ್ ಟಿ ಜನಾಂಗದ ಪರವಾಗಿ ಇದ್ದೀವಿ ಹಾಗೇ ವಾಲ್ಮೀಕಿ ಜನಾಂಗಕ್ಕೆ ಸೇರಿದಂಥ ಪರಿವಾರ ತಳವಾರನ್ನು ಎಸ್ ಟಿ ಕ್ಯಾಟಗರಿಲಿ ಇಲ್ಲ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಕೆಲಸವನ್ನು ನಾನೇ ಹೋರಾಟವನ್ನು ಮಾಡಿ ಮಾಡಿಕೊಟ್ಟಿದ್ದೀನಿ ಹಾಗಾಗಿ ಅವರಿಗೆ ಅವರಿಗೆ ಸೇರಬೇಕಾದಂಥ ಹಣವನ್ನು ಪೋಲ್ ಮಾಡಿರುವಂಥ ವಿಚಾರದಲ್ಲಿ ಈ ಒಂದು ಪಾದಯಾತ್ರೆಯನ್ನು ಆಯೋಜನೆ ಮಾಡಲಿಕ್ಕೆ ಎಲ್ಲರೂ ಹಿರಿಯರು ಯೋಚನೆಯನ್ನು ಮಾಡ್ತಿದ್ದಾರೆ ಅದರೊಳಗಡೆ ಖಂಡಿತ ನಾನು ಕೂಡ ಭಾಗಿಯಾಗ್ತೇನೆ ಸರಿಗಾಗಿ ಇದಾಗಿದ್ದರೆ ಕಾಂಗ್ರೆಸ್ ಗ್ಯಾರಂಟಿಗಳೇನಿದೆ ಗ್ಯಾರಂಟಿಗಳನ್ನ ನನಗೆ ಏನ್ ಬಗ್ಗೆ ಗೊತ್ತಿಲ್ಲ ನನಗೆ ಅದ್ರದ್ದು ಆಚೆಗೆ ಇವತ್ತಿನ ಈ ವಿಚಾರಕ್ಕಷ್ಟೇ ಸೀಮಿತವಾಗಿ ಹೇಳಲಿಕ್ಕೆ ವಹಿಸ್ತೀನಿ ನಾನು ಇತ್ತೀಚೆಗೆ ಸುಮಾರು ಸರಿ ಹೇಳಿಕೆಯನ್ನು ಕೊಟ್ಟೆ ಈ ರಾಜಕಾರಣಿಗಳ ಮಕ್ಕಳಿದಾರಲ್ಲ ಅವರಿಗೆ ಅಪ್ಪಂದಿರ ಪ್ರತಿಭೆ ಆಗಲಿ ಅನುಭವವಾಗಲಿ ಯಾವುದನ್ನು ಕೂಡ ವರ್ಗಾವಣೆ ಆಗಲ್ಲ ಅಂತ ಹೇಳಿದ್ದೆ ಈ ದಿನೇಶ್ ಕೊಟ್ಟರು ಕೊಟ್ಟಿರೋಂಥ ಹೇಳಿಕೆ ಅವ್ರು ಮಾಡಿರೋಂಥ ಟ್ವೀಟು ಪ್ರಿಯಾಂಕಾ ಖರ್ಗೆ ಅಂತ ಹೇಳಿಕೆ ಇದನ್ನೆಲ್ಲ ನೋಡಿದಾಗ ಅಂಥ ಗ್ರೇಟ್ ಫಾದರು ಆದರೆ ಮಕ್ಕಳಿಗೆ ಅದರೊಂದೊಂದು ಹತ್ತು ಪರ್ಸೆಂಟು ಐದು ಪರ್ಸೆಂಟು ಅವರ ಬುದ್ಧಿಶಕ್ತಿ ಆಗಲಿ ಅನುಭವವಾಗಲಿ ವರ್ಗಾವಣೆ ಆಗಲಿಲ್ಲ ಅನ್ನೋದು ಅವ್ರು ಕೊಟ್ಟಿರುವಂಥ ಹೇಳಿಕೆಗಳಿಂದ ವ್ಯಕ್ತವಾಗ್ತಿದೆ ಯಾಕೆಂತಂದರೆ ಆರೋಪಿಗೂ ಅಪರಾಧಿಗೂ ಬಹಳ ವ್ಯತ್ಯಾಸವಿದೆ ಈ ಗೌರಿ ಲಂಕೇಶ್ ಮರ್ಡ್ರ್ ಕೇಸ್ನಲ್ಲಿ ಹದಿನಾರು ಜನ ಒಳಗಡೆ ಇದ್ದಾರೆ ಕೋರ್ಟಲ್ಲಿ ಟ್ರಯಲ್ ಪ್ರಾರಂಭವಾಗಿ ವಿಟ್ನೆಸ್ಗಳನ್ನು ಕರೆದು ಪಾಟಿ ಸವಾಲಿಗೆ ಗುಳು ಗುರಿಪಡಿಸುವಂಥ ಕೆಲಸ ಎಲ್ಲ ಇದೆ ಈ ಮಧ್ಯದಲ್ಲಿ ಎ ಒನ್ ಆಗಿದ್ದಂಥ ನವೀನನ್ನು ಎ ಸೆವೆಂಟೀನ್ ಅದ ಅಕ್ಯೂಸ್ ನಂಬರ್ ಒನ್ ಇದ್ದವನು ಅಕ್ಯೂಸ್ ನಂಬರ್ ಸೆವೆಂಟೀನ್ಗೆ ಹೋಗಿದ್ದಾನ ಅವನು ಈಗ ಅವನಿಗೆ ಕೋರ್ಟು ಮಧ್ಯಂತರದಲ್ಲಿ ಒಂದು ತೀರ್ಪನ್ನು ಕೊಟ್ಟು ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದೆ ನವೀನನ್ನು ಮೊದಲಿಂದಲೂ ಕೂಡ ನನಗೆ ಗೊತ್ತಿರುವಂಥ ಹುಡುಗ ಹಾಗಾಗಿ ಆತನ ಮನೆಗೆ ಹೋಗಿ ಆತನಿಗೆ ಹೊಡೆದಿರೋ ಅಂಥ ಹೊಡೆತಗಳನ್ನು ಇವೆಲ್ಲ ನೋಡಿದರೆ ನಮಗೆ ಕಣ್ಣಲ್ಲಿ ನೀರು ಬರ್ತದೆ ಆ ರೀತಿ ಪೆಟ್ಟು ತಿಂದಿದ್ದ ಹಾಗಾಗಿ ಅವನ ಮನೆಗೆ ಹೋಗಿ ಒಂದು ಸಾಂತ್ವನವನ್ನು ಹೇಳಿ ಬಂದಿದ್ದೀನಿ ಆರೋಪಿನ ಮೀಟ್ ಮಾಡೋವಂಥದ್ದೇ ತಪ್ಪು ಅನ್ನೋದಾದರೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇಬ್ಬರು ಅಕ್ಯೂಸ್ಡ್ ಅವ್ವ ಮಗ ಇಬ್ಬರೂ ಕಟಕಡೆಯಲ್ಲಿ ನಿಂತಿದ್ದಾರೆ ಹಾಗಾಗಿ ಆ ಅವ್ವ ಮಗನ ಕಾಲಿಗೆ ದಿನೇಶ್ ಗುಂಡೂರಾವ್ ಪ್ರಿಯಾಂಕಾ ಖರ್ಗೆ ಆದಿಯಾಗಿ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ನವರೆಲ್ಲ ಅಲ್ಲಿ ಕಾಲಿಗೆ ನಮಸ್ಕಾರ ಬರ್ತಿರಲ್ಲ ಹಾಂ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿರುವಂಥ ಆರೋಪಿ ಕಾಲಿಗೆ ಹೋಗಿ ನಮಸ್ಕಾರ ಮಾಡಿ ಬರ್ತಿರಲ್ಲ ಇದು ಸರಿನಾಗಾದರೆ ಸುಮ್ಮನೆ ತಿಳಿಗೇಡಿ ತಂದಲ್ಲಿ ಹೇಳಿಕೆಯನ್ನು ಕೊಡೋಕ್ಕೆ ಹೋಗಬೇಡಿ ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹಿಂದೆ ಆಗಿದ್ದವರು ತದನಂತರ ಆಗಿ ಈಗ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಇವರಿಬ್ಬರೇ ಅಕ್ಯೂಸ್ಡ್ ಇದ್ದಾರೆ ಇವರಿಬ್ಬರೇ ಆರೋಪಿಗಳಿದ್ದಾರೆ ಆ ಆರೋಪಿಗಳನ್ನೇ ತಮ್ಮ ಅಧಿನಾಯಕಿ ಮತ್ತು ನಾಯಕ ಅಂತ ನೀವು ಒಪ್ಕೊಂಡಿರುವಂಥ ನೀವು ಈ ಥರ ಎಲ್ಲ ಮಾತಾಡೋಕ್ಕೆ ಹೋಗಬೇಡಿ ಸರ್ ಜನನು ನಗ್ತರೆ ನೀವು ತಿಳಿಗೇಡಿ ತಂದಿಂದ ಈ ರೀತಿ ವಿಚಾರರಹಿತವಾಗಿ ಹೇಳಿಕೆನ ಕೊಡೋಕೆ ಹೋಗ್ಬೇಡಿ ಈಗ ಮೊನ್ನೆ ನನಗೆ ಹತ್ತು ವರ್ಷ ಒಳ್ಳೆಯ ಕೆಲಸ ಮಾಡಿದ್ದೀನಿ ಇನ್ನೊಂದು ಅವಧಿಗೆ ಟಿಕೆಟನ್ನು ಕೊಡಿ ಹದಿನೈದು ವರ್ಷದಲ್ಲಿ ಎಲ್ಲ ಕೆಲಸ ಮುಗಿಸ್ತೀನಿ ಅಂತ ಹೇಳಿದ್ದೆ ಇಲ್ಲ ಎಲ್ಲ ಬೇರೆಯವ್ರಿಗೆ ಕೊಡ್ತೀವಿ ಅಂತ ಹೇಳಿ ಬೇರೆಯವ್ರಿಗೆ ಕೊಟ್ಟರು ಕೇಂದ್ರಕ್ಕೆ ಹೋಗಬೇಡ ಮೇಲೆ ರಾಜ್ಯದಲ್ಲೇ ಇರುವಂತಲ್ವಾ ರಾಜ್ಯದಲ್ಲೂ ಕೂಡ ಒಳ್ಳೆಯ ನಾಯಕತ್ವ ಬೇಕಲ್ವಾ ವಿಧಾನಸಭೆ ವಿಧಾನ ಪರಿಷತ್ ಇರ್ಬೋದು ವಿಧಾನಸಭೆ ಇರ್ಬೋದು ಅಲ್ಲಿ ಬಿ ಜೆ ಪಿಯ ಚಿಂತನೆಗಳಿರ್ಬೋದು ವಿಚಾರಗಳಿರ್ಬೋದು ಅದನ್ನು ಪ್ರಬಲವಾಗಿ ಪ್ರತಿಪಾದಿಸುವಂಥವ್ರು ಬೇಕಾಗುತ್ತೆ ನಮ್ಮಲ್ಲಿರುವಂಥ ಭಾಳ ಜನ ಸೀನಿಯರ್ ನಾಯಕರುಗಳೆಲ್ಲ ಮೊನ್ನೆ ಲೋಕಸಭಾ ಚುನಾವಣೆಲೆಲ್ಲ ಡೆಲ್ಲಿ ಹೋಗಿ ಸೇರಿದ್ದಾರೆ ಈ ರಾಜ್ಯದಲ್ಲೂ ಕೂಡ ಮುಂದಿನ ತಲೆಮಾರಿನ ನಾಯಕರುಗಳು ಬೇಕಲ್ವ ಬಹುಶಃ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡೆ ನನಗೆ ಟಿಕೆಟ್ ಕೊಡದಲ್ಲೇ ನೀನು ರಾಜ್ಯ ರಾಜಕಾರಣದಲ್ಲಿ ಇರುವ ಅಂತ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಹಾಗಾಗಿ ಈಗ ಪಾದಯಾತ್ರೆಯಲ್ಲೂ ಭಾಗಿಯಾಗ್ತೀನಿ ಒಂದು ವೇಳೆ ನಾನು ಏನಾರು ಲೋಕಸಭಾ ಸದಸ್ಯನಾಗಿದ್ದರೆ ನಾನು ಡೆಲ್ಲಿನಲ್ಲಿ ಕೂತಿರಬೇಕಿತ್ತು ಇಲ್ಲಿ ಬಂದು ಅಭಿವೃದ್ಧಿ ಕೆಲಸ ಇವು ಇದ್ದೆ ಈಗ ಬೇಡ ಇವತ್ತು ಹತ್ತು ವರ್ಷ ಬೇಡ ಇವತ್ತು ಹತ್ತು ವರ್ಷ ಅಭಿವೃದ್ಧಿ ಮಾಡಿದೆಯಾ ಇನ್ನು ರಾಜಕಾರಣ ಮಾಡು ಅಂತೇಳಿ ಹೇಳ್ಬಿಟ್ಟು ಇಲ್ಲೇ ನನಗೆ ಟಿಕೆಟ್ ಬೇಡ ಇಲ್ಲೇ ಈಗ ನೆಕ್ಸ್ಟ್ ಕಾನ್ಸಂಟ್ರೇಟ್ ಮಾಡುವಂತೆ ಅಂತೇಳಿ ಹೇಳ್ಬಿಟ್ಟು ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನನಗೆ ಟಿಕೆಟನ್ನು ಡಿನೇ ಮಾಡಿದ್ರು ಹಾಗಾಗಿ ಇವತ್ತು ರಾಜಕಾರಣ ಮಾಡ್ತಾ ಇದ್ದೀನಿ ನಾನು ರೆಬೆಲ್ ಅಲ್ಲ ರೆಬೆಲ್ಲು ಯಾವುದೂ ವಿರುದ್ಧ ತಿರುಗಿ ಬೀಳುವಂಥರೂ ರೆಬೆಲ್ಲೋ ನಾನು ವ್ಯವಸ್ಥೆಯ ವಿರುದ್ಧ ಅನ್ಯಾಯದ ವಿರುದ್ಧ ನಾನು ರೆಬೆಲ್ಲೆ ಹೊರತು ಪಾರ್ಟಿ ವಿರುದ್ಧಲ್ಲ ಈ ಪಾರ್ಟಿನಲ್ಲಿ ಇವತ್ತು ಬಿ ಜೆ ಪಿನಲ್ಲಿ ಎಷ್ಟು ಜನ ಲೀಡರ್ಸ್ ಇದಾರಲ್ಲ ಅವರೆಲ್ಲರಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ ನನಗೆ ನಮ್ಮ ಟಾಲೆಸ್ಟ್ ಲೀಡರ್ಗಳಿಗಿಂತ ಜಾಸ್ತಿ ಸೀನಿಯಾರಿಟಿ ಇದೆ ಯಾಕಂದರೆ ನಮ್ಮಪ್ಪ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲೇ ಓ ಟಿ ಸಿ ಕ್ಯಾಂಪ್ ಮಾಡಿದ್ದಾರೆ ಸಿಕ್ಸ್ಟಿ ಏಯ್ಟಲ್ಲಿ ಅವರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದರು ಜನಸಂಘದ ಗುರುತಿನಲ್ಲಿ ಅದಕ್ಕಿಂತ ಸೀನಿಯಾರಿಟಿ ಯಾರಿಗಿದೆ ತೋರಿಸಿ ನೋಡೋಣ ನಾನು ಅದ್ರ ಅವರು ನಾನು ನಮ್ಮಪ್ಪ ಆ ಹಿನ್ನೆಲೆಯಿಂದ ಬಂದವರು ನಾನು ಕೂಡ ನೈನ್ಟೀನ್ ಏಯ್ಟಿ ಸಿಕ್ಸಲ್ಲೇ ನಾನು ಓ ಟಿ ಸಿ ಮಾಡಿದ್ದೀನಿ ಸ್ಕೂಲಿಗೆ ಹೋಗ್ತಾ ಇರಬೇಕಾದ್ರೆ ನಾನೊಬ್ಬ ಪತ್ರಕರ್ತನಾಗಿ ನಾನು ರಾಷ್ಟ್ರೀಯ ಚಿಂತನೆಗಳನ್ನು ನನ್ನ ಲೇಖನಗಳ ಮುಖಾಂತರ ನಾನು ಪ್ರತಿಪಾದಿಸಿದ್ದೀನಿ ನಾನು ಬ್ಯಾನರ್ ಬಂಟಿಂಗ್ ಕಟ್ಟಿದಲ್ಲೇ ಇರ್ಬೋದು ಆದರೆ ಬ್ಯಾನರ್ ಬಂಟಿಂಗ್ ಕಟ್ಟುವಂಥ ಬಿ ಜೆ ಪಿಯ ಪ್ರತಿಯೊಬ್ಬ ಕಾರ್ಯಕರ್ತ ಇರ್ಬೋದು ಅವನ್ನ ಇನ್ಸ್ಪೈರ್ ಮಾಡಿದ್ದೀನಿ ನಾನು ಹಾಗೆ ಬಿ ಜೆ ಪಿಯ ಚಿಂತನೆಗೆ ಎಷ್ಟೋ ಜನರು ಮಾರು ಹೋಗುವ ರೀತಿಯಲ್ಲಿ ಮಾಡಿದ್ದೀನಿ ರಾಷ್ಟ್ರೀಯ ಚಿಂತನೆಗೆ ಜನರನ್ನು ಕರೆಸಿದ್ದೀನಿ ಅವರಿಗೆ ನಾನು ಓ ನಾ ಬರವಣಿಗೆ ಮುಖಾಂತರವ್ರನ್ನ ಓದಿಸಿ ಅವ್ರನಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ ಹಾಗಾಗಿ ನಾನು ಈ ರಾಜ್ಯ ರಾಜಕಾರಣದಲ್ಲಿ ಇಲ್ಲೂ ಕೂಡ ಇವತ್ತು ಯಡಿಯೂರಪ್ಪ ಸಾಹೇಬರು ಅವರು ನೇಪಥ್ಯಕ್ಕೆ ಇದ್ದಾರೆ ಹಾಗೆ ಇನ್ನು ಭಾಳಷ್ಟು ಜನ ಸೀನಿಯರ್ ಲೀಡರ್ಸ್ಗಳು ಯಾರಿದ್ದಾರೆ ಅವರೆಲ್ಲ ಡೆಲ್ಲಿ ಹೋಗಿದ್ದಾರೆ ಹಾಗಾಗಿ ರಾಜ್ಯ ರಾಜಕಾರಣದಲ್ಲೂ ಕೂಡ ಒಂದು ಯಂಗ್ ಬ್ಲಡ್ ಅನ್ನೋದು ಬರಬೇಕಾಗುತ್ತೆ ಬಹುಶಃ ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡೆ ನನಗೆ ಈ ಸ ಇನ್ನು ಮುಂದೆ ರಾಜ್ಯದಲ್ಲೇ ಇರುವ ಸಂದೇಶದೊಂದಿಗೆ ನನಗೆ ಟಿಕೆಟ್ ಡಿನೈ ಮಾಡಿದ್ದಾರೆ ಹಾಗಾಗಿ ನಾನು ರಾಜ್ಯದಲ್ಲೇ ಕಾನ್ಸಂಟ್ರೇಟ್ ಮಾಡಿ ಹೇಳಿಕೆಗಳು ಸರ್ ಹೇಳ್ತಾ ಇರೋ ಹೇಳಿಕೆಗಳು ರಾಜ್ಯ ಆಗಲ್ಲ ಸರ್ ಅಂತ ನಾನು ತುಂಬ ಸರಿ ಹೇಳಿದ್ದೀನಿ ನಾನು ಯಾರನ್ನು ಓಲೈಸೋಕ್ಕೆ ಮೆಚ್ಚೋಕ್ಕೆ ಬಂದಿರಲಿಲ್ಲ ಹತ್ತು ವರ್ಷ ನಾನು ಓಲೈಸಿದ್ದು ಮೆಚ್ಚಿಸಿದ್ದು ಕೊಡಗು ಮತ್ತು ಮೈಸೂರಿನ ಜನ ಇಲ್ಲಿನ ಕಸ ತೆಗೆಯೋ ಕೆಲಸದಿಂದ ಹೈವೇ ರೈಲ್ವೆ ಮಾಡಿಸೋವರೆಗೂ ಎಲ್ಲ ಮಾಡಿದೆ ನಾನು ರಾಜಕಾರಣ ಮಾಡೋದಾಗಿದ್ದರೆ ಹತ್ತು ವರ್ಷದಲ್ಲಿ ರಾಜಕಾರಣ ಮಾಡ್ಕೊಂಡಿರ್ಬೋದಿತ್ತು ಇನ್ನು ಮುಂದೆನೂ ಕೂಡ ನಾನು ಈ ಓಲೈಕೆ ರಾಜಕಾರಣನ ಮಾಡಲ್ಲ ನನ್ನದೇನಿದ್ರೂ ಕೂಡ ಜನರ ಅಭಿವೃದ್ಧಿ ಅಷ್ಟೇ ನನಗೆ ಮುಖ್ಯವಾಗಿರುವಂಥದ್ದು ಇವತ್ತು ಬಿ ಜೆ ಪಿಯ ಬಲವರ್ಧನೆ ಆಗಬೇಕು ಬಿ ಜೆ ಪಿಯ ಬಲವರ್ಧನೆ ಆಯಿತು ಅಂತಂದರೆ ಅಭಿವೃದ್ಧಿನೂ ಕೂಡ ಅಬಾಧಿತವಾಗಿ ನಡೀತದೆ ಹಾಗಾಗಿ ಆ ಕೆಲಸಕ್ಕೆ ನಾನು ಸನ್ನದ್ದನಾಗಿಯೇ ಹೊರತು ಯಾರ ಮನೆ ಹೋಗೋದು ಬಾಗಲಕಾಯೋದು ಆ ಲೀಡ್ರೇನೋ ಜೊತೆ ಹೋದ್ರೆ ನಮಗೆ ಟಿಕೆಟ್ ಸಿಗುತ್ತೆ ಇವೆಲ್ಲ ಅಲ್ಲ ನನಗೆ ಟಿಕೆಟ್ ಕೊಟ್ಟವ್ರು ಬಿ ಜೆ ಪಿ ಅವರಲ್ಲ ನನಗೆ ಸಂಘ ಮುಖಾಂತರವಾಗಿ ನನಗೆ ಆಗ ಟಿಕೆಟ್ ಕೊಟ್ಟಿದ್ದು ನಾನಿವತ್ತು ಆ ಒಂದು ಕೋರ್ ಐಡಿಯಾಲಜಿ ಏನಿದೆ ಅದಕ್ಕೆ ಬದ್ಧನಾಗಿಯೇ ನಾನು ಕೆಲಸವನ್ನು ಮಾಡ್ತಾ ಇರುವಂಥದ್ದು ನನಗೆ ಬೇರೆಯವ್ರನ್ನ ಅಪೀಸ್ ಮಾಡುವಂಥ ಅಗತ್ಯ ಅನಿವಾರ್ಯತೆ ಎರಡೂ ಇಲ್ಲ ನೋಡಿ ಕರ್ನಾಟಕದಲ್ಲಿ ಎಷ್ಟು ಜನ ಬಿ ಜೆ ಪಿಯ ನಾಯಕರಿಗೆ ಅವ್ರ ಕ್ಷೇತ್ರ ಅವರ ಜಾತಿ ಆಚೆಗೆ ಜನರ ಪ್ರೀತಿ ವಿಶ್ವಾಸ ಇದೆ ಹೇಳಿ ನೋಡೋಣ ಕೆಲವೇ ಕೆಲವು ಇವತ್ತೇನೋ ಬಸವಗೌಡ ಪಾಟೀಲ್ ಎತ್ನಾಳು ಇಂಥ ಕೆಲವೇ ಕೆಲವು ಜ ಇದ್ದಾರೆ ಅದರೊಳಗಡೆ ಪ್ರತಾಪ್ ಸಿಂಹನು ಒಬ್ಬ ಅನ್ನೋದ್ರ ಬಗ್ಗೆ ಯಾರಿಗಾರು ಡೌಟ್ ಇದ್ದರೆ ಹೇಳ್ಬಿಡಿ ನಾನು ಎಲ್ಲೇ ಹೋದ್ರೂ ಕೂಡ ಜನ ಜಾತಿಯನ್ನು ಮೀರಿ ನನ್ನನ್ನು ಪ್ರೀತಿಸೋರು ಇದ್ದಾರೆ ಗೌರವಿಸುವಂಥವ್ರು ಇದ್ದಾರೆ ಪ್ರೋತ್ಸಾಹಿಸುವಂಥವ್ರು ಇದ್ದಾರೆ ಕರ್ನಾಟಕವೇ ನನ್ನ ಕಾರ್ಯಕ್ಷೇತ್ರ ಎಲ್ಲಿ ಅಂತ ನಾನೇನು ನನಗೆ ಗೊತ್ತಿಲ್ಲ ಆದರೆ ಮೈಸೂರು ನನಗೆ ನನಗೆ ನೆಲ ಕೊಟ್ಟಿದೆ ಪ್ರೀತಿ ಕೊಟ್ಟಿದೆ ನನ್ನನ್ನು ಗೌರವಿಸಿದೆ ನನ್ನನ್ನು ಗೆಲ್ಲಿಸಿದೆ ನನ್ನ ಕೈ ಹಿಡಿದಿದೆ ಮೈಸೂರು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಮೈಸೂರಲ್ಲೇ ಇರ್ತೀನಿ